ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ, ನಾನು ಆತ್ಮಜ್ಞಾನಿ ಅಥವಾ ನಾನು ಆಧ್ಯಾತ್ಮಿಕ ಸಾಧಕ ಎಂಬ ಇದು ಭ್ರಮೆ ಹೇಗೆ ಅಂತ ವಿಚಾರ ಮಾಡೋಣ. ಏನಿದರ ಅರ್ಥ ನೋಡಿ, ನಾನು ಆಧ್ಯಾತ್ಮಿಕ ಸಾಧಕ, ನಾನು ಆತ್ಮಜ್ಞಾನಿ ಎಂಬ ಇದು ಭ್ರಮೆ ಹೇಗೆ ಅಂತ ವಿಚಾರ ಮಾಡೋಣ. ಅಂದರೆ ಇದು ಹೇಗೆ ಭ್ರಮೆ ಆಗುತ್ತೆ ಅಂತ ಅಂದರೆ ನೋಡಿ, ಸಾಮಾನ್ಯವಾಗಿ ಸಾಕಷ್ಟು ರೀತಿಯಲ್ಲಿ ನಾವು ಭ್ರಮೆಗಳು ಕೇಳಿದ್ದೀವಿ. ಏನು ಭ್ರಮೆ ಅಂದರೆ, ಈಗ ಭ್ರಮೆಯಲ್ಲಿ ನಾವು ಎರಡು ರೀತಿ ಗುರುತಿಸ್ಬೋದು. ಒಂದು, ವ್ಯವಹಾರದಲ್ಲಿ ನಾವು ನಮ್ಮನ್ನು ನಾವು ಗುರುತಿಸ್ಕೊಂತಿದ್ದೀವಲ್ಲ ಸಾಕಷ್ಟು ರೀತಿ. ಯಾವ ರೀತಿ? ನಾನು ಒಬ್ಬ ವ್ಯಾಪಾರಿ, ನಾನು ಒಬ್ಬ ಶಿಕ್ಷಕ, ನಾನು ಒಬ್ಬ ಸಂಸಾರಿ, ಈಗ ನಾನಾ ರೀತಿಗಳಲ್ಲಿ ನಾನು ಗುರುತಿಸ್ತಾ ಇದ್ದೀವಿ. ಈ ನಾನು ಇವುಗಳಲ್ಲಿ ನಾವು ಸತ್ಯ ಅಂತ ಅಂದ್ಕೊಂಡಿರ್ತೀವಿ. ಈ ನಾನುಗಳಲ್ಲೇ ಸತ್ಯ ಅಂದ್ಕೊಂಡು ಕಾಲ ಕಳೆಯುವಾಗ ನಮಗೆ ಈ ಸುಖ ದುಃಖ ಸಂಸಾರ ಇದರಲ್ಲಿ ನಾವು ಸಿಕ್ಕಾಕೊಂಡಿರ್ತೀವಿ. ಆದರೆ ಯಾವುದೋ ಒಂದು ಪುಣ್ಯದ ಫಲದನೋ ಯಾವುದೋ ಒಂದು ರೀತಿಯಲ್ಲಿ ಗುರುಗಳ ಮುಖೇನ, ಗುರುಗಳ ಅನುಗ್ರಹದಿಂದ ಜ್ಞಾನ ಬೇಕು ಅಥವಾ ಮುಕ್ತಿ ಬೇಕು ಎಂಬ ಆಸೆ ಹುಟ್ಟುತ್ತದೆ. ಆಸೆಯಿಂದ ಗುರುಗಳು ಅನುಗ್ರಹ ಆಗುತ್ತೆ. ಆ ಗುರುಗಳ ಅನುಗ್ರಹದಿಂದ ಆತ್ಮಜ್ಞಾನ ಶ್ರವಣ ಮನನ ನಿಧಿಧ್ಯಾಸ ಮುಖಾಂತರ ಅರಿವಾಗುತ್ತೆ. ಆದರೆ ಅವನ ಮುಂಚೆ ನಾನು ಈ ಬಾಹ್ಯಮುಖ, ಈ ಬಹಿರ್ಮುಖವಾದ ನಾನುಗಳು, ಅಂದರೆ ವ್ಯವಹಾರಿಕ ಸಂಬಂಧಪಟ್ಟ ನಾನುಗಳು, ಜಗತ್ತಿಗೆ ಸಂಬಂಧಪಟ್ಟ ನಾನುಗಳು ಅಥವಾ ಸಮಾಜದಲ್ಲಿ ಗುರುತಿಸಿರೋ ನಾನುಗಳು, ಈ ನಾನುಗಳ ಸತ್ಯ ಅಂತ ಅನುಭವನ ಅನುಭವಿಸ್ತಾ ಇದ್ದ. ಅದರಲ್ಲಿ ಸಿಕ್ಕಾಕೊಂಡಿದ್ದ. ಈಗ ಅವನು ಈಗ ಗುರುಗಳ ಮುಖೇನ ಆತ್ಮಜ್ಞಾನವನ್ನು ಪಡ್ಕೊಂಡು, ಆದರೆ ಅವನಿಗೇನು ಅಂದ್ಕೊಂಡಿರ್ತಾನೆ, ನಾನು ಆತ್ಮಜ್ಞಾನಿ, ಆತ್ಮಸ್ವರೂಪಿ, ಅರಿವಿನ ಸ್ವರೂಪಿ, ನಾನು ಸಾಕ್ಷಿ ಸ್ವರೂಪಿ ಅಂತ ಕೆಲವೊಂದು ಜ್ಞಾನಗಳಲ್ಲಿ ಸಾಧನೆ ಮಾಡ್ತಾ ಇರ್ತಾರೆ ಆಧ್ಯಾತ್ಮದಲ್ಲಿ. ಇನ್ನು ಈ ರೀತಿಯಲ್ಲಿ ನಾನು ಆತ್ಮಸ್ವರೂಪಿ, ಬ್ರಹ್ಮಸ್ವರೂಪಿ, ನಾನು ಶುದ್ಧ ಚೈತನ್ಯ, ಹೀಗೆ ಅಂತ ಅವರು ಜ್ಞಾನ ಪಡ್ಕೊತಾರೆ.
ಹೇಗೆ? ಗುರುಗಳ ಅನುಗ್ರಹದಿಂದ, ಸರಿಯಾದ ಸದ್ಗುಣ ಮುಖೇನ ಶ್ರವಣ ಮನನ ನಿಧಿಧ್ಯಾಸದಿಂದ ಜ್ಞಾನ ಪಡ್ಕೊತಾರೆ. ಅಂದರೆ ಇದೇನಕ್ಕಪ್ಪ ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ನಾವು ಎರಡು ಭ್ರಮೆ ಬಗ್ಗೆ ಮಾತಾಡ್ದೆವು. ಒಂದು ಅಜ್ಞಾನದಿಂದ ಕೂಡಿರುವ ಭ್ರಮೆ, ಮತ್ತೊಂದು ಜ್ಞಾನದಿಂದ ಕೂಡಿರುವ ಭ್ರಮೆ. ಅಂದರೆ ಎರಡೂ ಭ್ರಮೆನೇ ಅಂತ ಹೇಳ್ತಾ ಇದ್ದೀವಿ. ಅಜ್ಞಾನದಿಂದ ಭ್ರಮೆ ಅಂದರೆ ದೇಹಾಭಿಮಾನ, ಕರ್ತೃತ್ವ ಭಾವದಲ್ಲಿರುವ ಭ್ರಮೆ ಯಾವುದು? ಅಜ್ಞಾನದಿಂದ ಭ್ರಮೆ. ಇನ್ನು ಜ್ಞಾನದ ಭ್ರಮೆ ಯಾವುದು ಅಂದರೆ, ನಾನು ಸಾಕ್ಷಿ, ನಾನು ಆತ್ಮಜ್ಞಾನಿ. ಇದು ಸಹ ಒಂದು, ಇದು ಸತ್ವಗುಣ ರೂಪದಲ್ಲಿ ಇರುವ ಒಂದು ಜ್ಞಾನದ ಭ್ರಮೆ. ಇದು ಒಂದು ಭ್ರಮೆ. ಈ ಭ್ರಮೆ ಇದೆಯಲ್ಲ, ಈ ಭ್ರಮೆನ ದಾಟೋದು ತುಂಬ ಸುಲಭ ಇಲ್ಲ, ಕಠಿಣ ಇದೆ. ಅಜ್ಞಾನದ ಭ್ರಮೆ ದಾಟೋದು ಸಹ ಸುಲಭ ಇಲ್ಲ. ಯಾಕೆ? ಗುರುಗಳ ಅನುಗ್ರಹದಿಂದ ಅಜ್ಞಾನ ಭ್ರಮೆ ಬೇಕೇ ಬೇಕು, ಹೋಗಲೇಬೇಕಂದ್ರೆ. ಗುರುಗಳ ಅನುಗ್ರಹ ಇಲ್ಲಾಂದರೆ ಅಜ್ಞಾನ ಭ್ರಮೆ ಹೋಗಲ್ಲ, ಆತ್ಮಜ್ಞಾನ ಬೋಧನೆ ಆಗಲೇಬೇಕಾಗುತ್ತೆ. ಅಂದರೆ ಒಂದು ರೀತಿ ನಾವು ಆತ್ಮಜ್ಞಾನವನ್ನು ತಿಳ್ಕೊಂತೀವಲ್ಲ, ಅದನ್ನು ಪರೋಕ್ಷ ಜ್ಞಾನ. ಯಾರಿಂದ ತಿಳ್ಕೊಂತೀವಿ? ಗುರುಗಳ ಅನುಗ್ರಹದಿಂದ. ಆದರೆ ಈ ಪರೋಕ್ಷ ಜ್ಞಾನ ಅನ್ನೋದಿದೆಯಲ್ಲ, ಈ ಪರೋಕ್ಷ ಜ್ಞಾನವು ಅದೇನಾಗುತ್ತೆ, ಆ ಪರೋಕ್ಷ ಜ್ಞಾನದಲ್ಲೇ ಉಳಿದಾಗ, ಆ ಪರೋಕ್ಷ ಜ್ಞಾನವೇ ಸತ್ಯ ಎಂದು ಭಾವಿಸಿದಾಗ ಅದು ಜ್ಞಾನದ ಭ್ರಮೆ ಅಂತ ಹೇಳ್ತಾ ಇದ್ದೀವಿ. ಯಾಕೆಂದರೆ ಅಲ್ಲಿ ಏನಪ್ಪ ಇದರ ಅರ್ಥ ಅಂದರೆ, ನಾನು ವ್ಯಾವಹಾರಿಕ ಸಂಸಾರಿ ಸಂಬಂಧಪಟ್ಟರೆ ನಾನು ಹೋಗಿ ನಾನು ಆಧ್ಯಾತ್ಮಿಕ ಸಾಧಕ, ನಾನು ಆತ್ಮಜ್ಞಾನಿ ಎಂಬುವ ಭ್ರಮೆ, ಅದು ಒಂದು ರೀತಿ ಭ್ರಮೆ ಅಂತ ಹೇಳ್ತಾ ಇದ್ದೀವಿ. ಅಂದರೆ ಯಾಕೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀವಿ ಅಂದರೆ, ನೋಡಿಯಪ್ಪ, ಇಲ್ಲಿ ಜ್ಞಾನ ಅಜ್ಞಾನ ಅನ್ನೋದು ನಿಮಗೆ ಆನಂದ ಕೊಡ್ತಾ ಇದೆಯಾ ಅನ್ನೋದು ಪ್ರಶ್ನೆ. ಅಜ್ಞಾನದಲ್ಲಿದ್ದಾಗ ಆನಂದ ಕೊಡ್ತಾ, ಅಥವಾ ಅಜ್ಞಾನ ಹೋದಾಗ ಜ್ಞಾನ ಬಂತು, ಜ್ಞಾನ ಬಂದಾಗ ಆನಂದ ಕೊಡ್ತಾ ಅನ್ನೋದು ಪ್ರಶ್ನೆ.
ಇಲ್ಲಿ ಆನಂದ ಕೊಡ್ತಾ ಇರೋದು ಜ್ಞಾನ ಬಂದಾಗ ಅಥವಾ ಅಜ್ಞಾನ ಇದ್ದಾಗ. ಇಲ್ಲಿ ಆನಂದದ ರಹಸ್ಯವನ್ನು ಅರಿಬೇಕು. ಇಲ್ಲಿ ನಿಜವಾಗ್ಲೂ ಏನಂತ ಇದರ ಅರ್ಥ ಅಂದರೆ, ಆನಂದ ಇಲ್ಲದೇ ಇರೋ ಜ್ಞಾನ ಅದು ಬೇಕಾ? ನಾನು ಆತ್ಮಜ್ಞಾನಿ, ನಾನು ಆತ್ಮ ಸಾಧನೆ, ಆತ್ಮಜ್ಞಾನವನ್ನು ಸಾಧನೆ ಪಡಿತಾ ಇದ್ದೀನಿ, ಮಾಡ್ತಾಯಿದ್ದೀನಿ, ನಾನು ಸತ್ಸಂಗದಲ್ಲಿದ್ದೀನಿ, ನಾನು ಇಷ್ಟು ವಿಚಾರಗಳು ತಿಳ್ಕೊಂಡಿದ್ದೀನಿ ಅನ್ನೋ ಒಂದು ಜ್ಞಾನ ನಿಮಗೆ ಇದು ಆನಂದವನ್ನು ಕೊಡ್ತಾ ಇತ್ತಾ ಪ್ರಶ್ನೆ. ಇಲ್ಲಿ ನಿಜವಾಗಲೂ ಈ ಜ್ಞಾನ ಅಜ್ಞಾನ ಆನಂದ ಇಲ್ಲದೇ ಇರೋ ಸ್ಥಿತಿ ಯಾವುದನ್ನ ಇದೆಯಾ ಅಂತ ವಿಚಾರ ಮಾಡಬೇಕು. ನೋಡಿ, ಒಂದು ಉದಾಹರಣೆಗೆ ಮಗುವಿಗೆ ಜ್ಞಾನವೂ ಇಲ್ಲ, ಅಜ್ಞಾನವಿಲ್ಲ. ಯಾರಿಗೆ? 1.5 ವರ್ಷದ ಮಗುವಿಗೆ ಜ್ಞಾನವೂ ಇಲ್ಲ, ಅಜ್ಞಾನವೂ ಇಲ್ಲ. ಏನು ಜ್ಞಾನವೂ ಇಲ್ಲ ಅಜ್ಞಾನವೂ ಇಲ್ಲ ಅಂದರೆ, ಅಜ್ಞಾನ ನಾನು ಸಮಾಜಕ್ಕೆ ಸಂಬಂಧಪಟ್ಟರೆ ನಾನುಗಳು ಗೊತ್ತಿಲ್ಲ, ಅಥವಾ ಅದು ವೈಯಕ್ತಿಕ ನಾನು ಬಗ್ಗೆನೂ ಕಲ್ಪನೆ ಇಲ್ಲ, ಅಥವಾ ನಾನು ಆತ್ಮಸ್ವರೂಪಿ, ನಾನು ಅರಿವಿನ ಸ್ವರೂಪಿ ಎಂಬ ಜ್ಞಾನವೂ ಇಲ್ಲ. ಈಗಿರುವಾಗ ಅದು ಆನಂದವಾಗಿ ಇರುತ್ತೆ. ಅಲ್ಲಿ ಜ್ಞಾನ ಅಜ್ಞಾನ ಎರಡೂ ಇಲ್ಲದೆ ಇರೋ ಸ್ಥಿತಿ ಅದು ಆನಂದವಾಗಿದೆ. ಅಲ್ಲಿ ಅರ್ಥ ಮಾಡ್ಕೊಬೇಕು, ಇದು ಜ್ಞಾನಾನಂದ ಅನ್ನೋದು ಜ್ಞಾನಕ್ಕೆ ಸಂಬಂಧಪಟ್ಟಿಲ್ಲ, ಅಂದರೆ ಜ್ಞಾನವನ್ನು ಮೀರಿದೆ ಅಂತ ಅರ್ಥ ಮಾಡ್ಕೊಬೇಕು. ಮತ್ತೊಂದು ಉದಾಹರಣೆ, ಈಗ ಪ್ರತಿನಿತ್ಯ ಏನು ಗಾಢ ನಿದ್ರೆಯಲ್ಲಿ ನಾವು ಅನುಭವಿಸ್ತಾ ಇದ್ದೀವಲ್ಲ, ಏನು ಆನಂದನ, ಅಲ್ಲಿ ಯಾವ ಯಾವ ಅಜ್ಞಾನ ಜ್ಞಾನ ಇದೆ, ಏನಿದೆ ಅಲ್ಲಿ, ಯಾವ ನಾನು ಇದೆ, ಅದು ಸಹ ನಾವು ಅನುಭವನ ಪಡಿಬೋದು. ಅಲ್ಲಿ ಆನಂದ ಅನ್ನೋದು ಜ್ಞಾನವನ್ನು ಮೀರಿದೆ ಅಂತ ಅರಿವಾಗಿದೆ. ಅಂದರೆ ನಮಗೆ ಆನಂದ ಇಲ್ಲದೇ ಇರೋ ಜ್ಞಾನ ನಮಗೆ ಅದು ವ್ಯರ್ಥ. ಆನಂದವೇ ಮುಖ್ಯ, ಆನಂದ ಸ್ವರೂಪವೇ ಮುಖ್ಯ. ಯಾಕೆ ಅಂದರೆ ನಮ್ಮ ಸ್ವರೂಪವೇ ಆನಂದ ಅನ್ನೋದು ಅರಿವಾಗಬೇಕು. ಅಲ್ಲಿಗೆ ಏನಿದರ ಅರ್ಥ ಅಂದರೆ, ಇಲ್ಲಿ ಏನು ಜ್ಞಾನ, ನಾನು ಆತ್ಮಜ್ಞಾನಿ ಸಾಧನೆ ಅನ್ನೋದು ಇದೆಯಲ್ಲ, ಆ ನಾನು ಏನು ಅಂದ್ಕೊಂಡಿದ್ದೀರೋ ಅದು ಜ್ಞಾನ ಅಲ್ಲ. ನಾನು ಅನ್ನೋದು ಹೋದರೆ ಹೋದೇನು. ಇದು ಯಾರು ಹೇಳಿರೋದು? ಕನಕದಾಸರು.
ಏನು ನಾನು ಪಂಡಿತ್ಯ, ನಾನು ವೇದಾಂತವನ್ನು ತಿಳಿದಿದ್ದೀನಂತ ಏನು ಅಂದ್ಕೊಂಡಿರ್ತಾರೋ ಅವರಿಗೆ ಕನಕದಾಸರು ಈ ರೀತಿ ಹೇಳಿದರು. ಯಾವ ರೀತಿ? ನಾನು ಹೋದರೆ ಹೋದೇನು, ಎಲ್ಲಿಗೆ ಮುಕ್ತಿ ಯಾರು ಪಡೀತಾರೆ ಅಂತ ಕೇಳಿದ ಪ್ರಶ್ನೆಗೆ, ಅಥವಾ ಮೋಕ್ಷ ಯಾರು ಪಡೀತಾರೆ ಎಂಬ ಪ್ರಶ್ನೆಗೆ ನಾನು ಎಂಬ ಹೋದರೆ ಹೋದೇನು. ಆದರೆ ನಾನು ಎಂಬ ಅಹಂಕಾರ, ನಾನೂ ಇಲ್ಲದೇ ಇರೋ ಸ್ಥಿತಿ, ನಾನೂ ಇಲ್ಲ, ನಾನು ಹೋದರೆ ಹೋದೆನು ಅಂದರೆ ನಾನು ಹೋಗಲಿಲ್ಲ ಅಂದರೆ ನನಗೆ ಮುಕ್ತಿ ಇಲ್ಲ ಅಂತ. ಅದು ಯಾವ ನಾನು ಜ್ಞಾನಿ ನಾನು ಆಗಲಿ, ವ್ಯವಹಾರಿಕ ಸಂಬಂಧಪಟ್ಟ ನಾನಾಗಲಿ, ಎಲ್ಲವೂ ಒಂದು ರೀತಿ ಬಂಧನನೇ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.